Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪ್ರಾಣದಾನವನ್ನು ನೀಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಎಂತಹ ಜ್ಞಾನವನ್ನು ನೀಡುತ್ತಾರೆ ಅಂದರೆ ಆ ಜ್ಞಾನದ ಮೂಲಕ ಪ್ರಾಣದಾನ ಪ್ರಾಪ್ತಿಯಾಗುತ್ತದೆ. ಇಂತಹ ಪ್ರಾಣದಾನವನ್ನು ನೀಡುವಂತಹ ಪರಮಾತ್ಮ ತಂದೆಯನ್ನು ನೀವು ಪ್ರೀತಿಯಿಂದ ನೆನಪು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಆಧಾರದಿಂದ ಇಪ್ಪತ್ತೊಂದು ಜನ್ಮದವರೆಗೂ ನಿಮ್ಮ ಎಲ್ಲಾ ಭಂಡಾರ ಭರ್ಪೂರಾಗಿ ಇರುತ್ತದೆ? ಉತ್ತರ, ಸಂಗಮ ಯುಗದಲ್ಲಿ ಮಕ್ಕಳಾದ ನಿಮಗೆ ಯಾವ ಜ್ಞಾನ ಪ್ರಾಪ್ತಿಯಾಗುತ್ತದೆಯೋ ಆ ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ. ಈ ಶಿಕ್ಷಣದ ಆಧಾರದಿಂದ ನಿಮ್ಮ ಎಲ್ಲಾ ಭಂಡಾರ ಭರ್ಪೂರಾಗಿ ಬಿಡುತ್ತದೆ. ಈ ಶಿಕ್ಷಣದ ಆಧಾರದಿಂದ ಇಪ್ಪತ್ತೊಂದು ಜನ್ಮದವರೆಗೂ ನಿಮಗೆ ಖುಷಿ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಳ್ಳಲು ಸತ್ಯಯುಗದಲ್ಲಿ ಅಂತಹ ಯಾವ ವಸ್ತುವೂ ಇರುವುದಿಲ್ಲ. ಅಂದರೆ ಸತ್ಯಯುಗದಲ್ಲಿ ನಮಗೆ ಎಲ್ಲಾ ಪ್ರಾಪ್ತಿಗಳೂ ಸಿಕ್ಕಿರುತ್ತದೆ. ಆದ್ದರಿಂದ ಪಡೆದುಕೊಳ್ಳಬೇಕು ಅನ್ನುವ ಇಚ್ಛೆಯನ್ನು ಇಟ್ಟುಕೊಳ್ಳಲು ಅಲ್ಲಿ ಅಂತಹ ಯಾವ ವಸ್ತುವೂ ಇರುವುದಿಲ್ಲ. ಪರಮಾತ್ಮ ತಂದೆ ಈಗ ಜ್ಞಾನವನ್ನು ನಮಗೆ ಹೇಗೆ ದಾನವಾಗಿ ನೀಡುತ್ತಾರೆ ಅಂದರೆ ಆ ಜ್ಞಾನದ ಮೂಲಕ ಹೇಗಿದ್ದಂತಹ ಆತ್ಮ ಹೇಗೆ ಆಗಿಬಿಡುತ್ತದೆ ಅಂದರೆ ಕನಿಷ್ಠರಾಗಿರುವಂತಹ ಆತ್ಮರು ಶ್ರೇಷ್ಠರಾಗಿ ಬಿಡುತ್ತಾರೆ. Omshanti. ಭಗವಾನ್ ವಾಚ್. ಸಾಲಿಗ್ರಾಮಗಳು ತಿಳಿದುಕೊಂಡಿದ್ದಾರೆ ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸಲು ಬರುತ್ತಾರೆ ಎಂದು ಮಕ್ಕಳಿಗೆ ಗೊತ್ತಿದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಪರಮಾತ್ಮ ತಂದೆ ಮಾತ್ರ ಬಲ್ಲವರಾಗಿದ್ದಾರೆ. ಮಕ್ಕಳಿಗೆ ಈಗ ಈ ಜ್ಞಾನದ ಮಾತು ಹೊಸ ಮಾತು ಎಂದು ಅನುಭವ ಆಗುವುದಿಲ್ಲ, ಏಕೆಂದರೆ ಈಗ ಈ ಜ್ಞಾನ ನಿಮಗೆ ಅರ್ಥ ಆಗಿದೆ. ಮನುಷ್ಯರು ಜ್ಞಾನದ ಮಾತನ್ನು ಸಂಪೂರ್ಣ ಮರೆತು ಬಿಟ್ಟಿದ್ದಾರೆ. ಯಾರು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದಾರೋ ಆ ಪರಮಾತ್ಮ ತಂದೆಯನ್ನು ಮರೆತು ಪರಮಾತ್ಮ ತಂದೆ ಹೆಸರನ್ನು ಗೀತೆಯಲ್ಲಿ ತೋರಿಸುವ ಬದಲು ನಂಬರ್ ಒನ್ನಲ್ಲಿ ಶಿಕ್ಷಣವನ್ನು ಕಲಿಯುವಂತಹ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿದ್ದಾರೆ. ಈಗ ಈ ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ನೀವು ಸಿದ್ಧ ಮಾಡಬೇಕು. ಇದು ಭಾರತದ ಶಾಸ್ತ್ರದ ಮಾತಾಗಿದೆ, ಇದು ಅನ್ಯ ಧರ್ಮದ ಶಾಸ್ತ್ರದ ಮಾತಲ್ಲ. ಭಾರತದ ಶಾಸ್ತ್ರದಲ್ಲೇ ತಪ್ಪನ್ನು ಮಾಡಿದ್ದಾರೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಸಿದ್ಧ ಮಾಡಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಪುನಃ ಈ ನಾಟಕ ಪುನರಾವರ್ತನೆ ಆಗುತ್ತದೆ. ಈಗ ನೀವು ಎಲ್ಲಾ ಮನುಷ್ಯರನ್ನು ಸುಧಾರಣೆ ಮಾಡುವಂತಹ ಪುರುಷಾರ್ಥವನ್ನು ಮಾಡುತ್ತೀರಾ. ಯಾವಾಗ ಮನುಷ್ಯರು ಸುಧಾರಣೆ ಆಗುತ್ತಾರೋ ಆಗ ಜಗತ್ತೂ ಕೂಡ ಸುಧಾರಣೆ ಆಗುತ್ತದೆ. ಸತ್ಯುಗ ಸುಧಾರಿಸಿದಂತಹ ಹೊಸ ಜಗತ್ತಾಗಿದೆ ಮತ್ತು ಕಲಿಯುಗ ಕೆಟ್ಟು ಹೋದಂತಹ ಹಳೆಯ ಜಗತ್ತಾಗಿದೆ.
ಈಗ ಮಕ್ಕಳಿಗೆ ಚೆನ್ನಾಗಿ ಜ್ಞಾನ ಅರ್ಥ ಆಗಿದೆ. ಈಗ ಮಕ್ಕಳಾದ ನೀವು ಈ ಜ್ಞಾನದ ಮಾತನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ನೀವು ಯೋಗ್ಯರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನವನ್ನು ಬಹಳಷ್ಟು ರಿಫೈನ್ ಮಾಡಿ ತಿಳಿಸಬೇಕು. ಪರಮಾತ್ಮ ತಂದೆ ನಿಮಗೆ ಎಷ್ಟೊಂದು ರಿಫೈನ್ ಮಾಡಿ ಜ್ಞಾನವನ್ನು ತಿಳಿಸುತ್ತಾರೆ ಅಂದರೆ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸಿ ನಿಮ್ಮನ್ನು ಸುಧಾರಣೆ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನಿಮ್ಮ ಜೀವನ ಸುಧಾರಿಸುತ್ತದೆಯೋ ಆಗ ಪುನಃ ಪರಮಾತ್ಮ ತಂದೆ ನಿಮ್ಮನ್ನು ಸುಧಾರಣೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನೀವೆಲ್ಲರೂ ಈಗ ಅನಾರ್ಯರಾಗಿದ್ದೀರಾ. ಈಗ ಪುನಃ ಆರ್ಯರು ಅಂದರೆ ದೇವಿ ದೇವತೆಗಳಾಗಬೇಕು. ಸತ್ಯುಗದಲ್ಲಿ ನೀವು ದೇವಿ ದೇವತೆಗಳಾಗಿರುತ್ತೀರಾ. ಸತ್ಯುಗದಲ್ಲಿ ಎಲ್ಲರ ಜೀವನ ಸುಧಾರಿಸಿದಂತಹ ಜೀವನ ಆಗಿರುತ್ತದೆ. ಈಗ ಎಲ್ಲರ ಜೀವನ ಕೆಟ್ಟು ಹೋಗಿದೆ. ಯಾರ ಜೀವನ ಕೆಟ್ಟು ಹೋಗಿದೆಯೋ ಅವರು ಸುಧಾರಿಸಿದಂತಹ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸುಧಾರಿಸಿದವರು ಎಂದು ದೇವತೆಗಳಿಗೆ ಏಕೆ ಕರೆಯುತ್ತೇವೆ ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಹಾಗೆ ನೋಡಿದರೆ ಎಲ್ಲರೂ ಮನುಷ್ಯರೇ ಆಗಿದ್ದಾರೆ. ಯಾರು ಸುಧಾರಿಸಿದಂತಹ ಮನುಷ್ಯರಾಗಿದ್ದರೋ ಅವರು ಆರ್ಯರಾಗಿದ್ದರು. ಈಗ ಎಲ್ಲರೂ ಕೆಟ್ಟು ಹೋಗಿದ್ದಾರೆ ಅಂದರೆ ಅನಾರ್ಯರಾಗಿದ್ದಾರೆ. ಆರ್ಯರು ಮತ್ತು ಅನಾರ್ಯರು ಎಂದು ಕರೆಯಲಾಗುತ್ತದೆ. ಇನ್ನು ಜಗತ್ತಿನಲ್ಲಿ ಏನು ಆರ್ಯ ಸಮಾಜ ಇದೆಯೋ ಅದು ಕೇವಲ ಮಠಪಂಥ ಆಗಿದೆ. ಪರಮಾತ್ಮ ತಂದೆ ಈ ವೃಕ್ಷದ ಬಗ್ಗೆ ಕ್ಲಿಯರ್ ಆಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ವೃಕ್ಷದ ಮೂಲಕ ಎಲ್ಲಾ ಜ್ಞಾನದ ಮಾತನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಹುದು. ಇದು ಮನುಷ್ಯ ಸೃಷ್ಟಿಯ ವೃಕ್ಷ ಆಗಿದೆ. ಈ ವೃಕ್ಷದ ಆಯಸ್ಸು ಐದು ಸಾವಿರ ವರ್ಷ ಆಗಿದೆ. ಇದರ ಹೆಸರು ಕಲ್ಪವೃಕ್ಷ ಆಗಿದೆ. ಆದರೆ ಕಲ್ಪವೃಕ್ಷ ಅನ್ನುವ ಶಬ್ದವನ್ನು ಕೇಳಿದಾಗ ಮನುಷ್ಯರ ಬುದ್ಧಿಯಲ್ಲಿ ವೃಕ್ಷದ ನೆನಪು ಬರುವುದಿಲ್ಲ. ಈಗ ವೃಕ್ಷದ ರೂಪದಲ್ಲಿ ಪರಮಾತ್ಮ ತಂದೆ ನಿಮಗೆ ಈ ಜ್ಞಾನವನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಜಗತ್ತಿನ ಜನ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಕಲ್ಪದ ಆಯಸ್ಸು ಐದು ಸಾವಿರ ವರ್ಷ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ಜನರಲ್ಲಿ ಕೆಲವರು ಕಲ್ಪದ ಆಯಸ್ಸು ಇಷ್ಟು ಸಾವಿರ ವರ್ಷ ಎಂದು ಹೇಳುತ್ತಾರೆ, ಇನ್ನು ಕೆಲವರು ಕಲ್ಪದ ಆಯಸ್ಸು ಇಷ್ಟು ಸಾವಿರ ವರ್ಷ ಎಂದು ಹೇಳುತ್ತಾರೆ. ಆದರೆ ಸಂಪೂರ್ಣ ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸುವಂತವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಜಗತ್ತಿನಲ್ಲಿರುವಂತಹ ಪಂಡಿತರು ಪರಸ್ಪರ ಬಹಳಷ್ಟು ಶಾಸ್ತ್ರದ ಬಗ್ಗೆ ವಾದವನ್ನು ಮಾಡುತ್ತಾರೆ. ಈಗ ನಿಮ್ಮಲ್ಲಿ ಆತ್ಮಿಕತೆ ಇದೆ. ನೀವೀಗ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರಾ. ನೀವೀಗ ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡುತ್ತೀರಾ. ಇದಕ್ಕೆ ಆತ್ಮಿಕ ವಾರ್ತಾಲಾಪ ಎಂದು ಕರೆಯಲಾಗುತ್ತದೆ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ನೀವು ಪ್ರಶ್ನೆಯನ್ನು ಕೇಳುತ್ತೀರಾ ಮತ್ತು ಉತ್ತರವನ್ನು ಹೇಳುತ್ತೀರಾ. ಪರಮಾತ್ಮ ತಂದೆ ನಿಮಗೆ ಎಷ್ಟೆಲ್ಲ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಅದರ ಬಗ್ಗೆ ಟಾಪಿಕ್ ಅನ್ನು ನಿರ್ಮಾಣ ಮಾಡಿ ನಂತರ ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಜಗತ್ತಿನಲ್ಲಿರುವಂತಹ ಪಂಡಿತರು ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೆ ಎಂದು ಅವರ ಸಮ್ಮುಖಕ್ಕೆ ಹೋಗಿ ನೀವು ಕೇಳಬೇಕು.
ನಂತರ ಅವರು ಯಾವ ರೀತಿ ಶಾಸ್ತ್ರದ ಬಗ್ಗೆ ವಾದ ವಿವಾದವನ್ನು ಮಾಡುತ್ತಾರೆ ಅನ್ನುವುದನ್ನು ಅಲ್ಲಿ ಕೇಳಿ ಬಂದು ಇಲ್ಲಿ ಎಲ್ಲರಿಗೂ ತಿಳಿಸಬೇಕು. ಮೊದಲು ಗೀತೆಯ ಭಗವಂತ ಯಾರು ಅನ್ನುವ ಮಾತಿನ ಬಗ್ಗೆ ನೀವು ಎಲ್ಲರಿಗೂ ತಿಳಿಸಬೇಕು. ಭಗವಂತ ತಂದೆಯನ್ನು ಮರೆತಿರುವ ಕಾರಣ ಎಲ್ಲರ ಜೀವನ ಸಂಪೂರ್ಣ ಸಮಾಪ್ತಿಯಾಗಿದೆ. ಭಗವಂತ ತಂದೆಯನ್ನು ಮರೆತಿರುವ ಕಾರಣ ಎಲ್ಲರೂ ಎಲ್ಲಾ ಪ್ರಾಪ್ತಿಯನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ಪ್ರೀತಿ ಇದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ? ಪರಮಾತ್ಮ ತಂದೆ ಒಬ್ಬರೇ ನಮಗೆ ಪ್ರಾಣವನ್ನು ದಾನವಾಗಿ ನೀಡುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನವನ್ನು ಹೇಗೆ ದಾನವಾಗಿ ನೀಡುತ್ತಾರೆ ಅಂದರೆ ಆ ಜ್ಞಾನವನ್ನು ಕೇಳಿ ಕನಿಷ್ಠರಾಗಿರುವ ನಾವು ಶ್ರೇಷ್ಠರಾಗುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ಮಕ್ಕಳಿಗೆ ಪ್ರೀತಿ ಇರಬೇಕು. ಪರಮಾತ್ಮ ತಂದೆ ನಮಗೆ ಇಂತಿಂತಹ ಹೊಸ ಮಾತನ್ನು ತಿಳಿಸುತ್ತಾರೆ. ನೀವು ಶ್ರೀಕೃಷ್ಣನನ್ನು ಎಷ್ಟೊಂದು ನೆನಪು ಮಾಡುತ್ತೀರಾ, ಆದರೆ ಶ್ರೀಕೃಷ್ಣ ನಿಮಗೆ ಏನೂ ಪ್ರಾಪ್ತಿಯನ್ನು ನೀಡುವುದಿಲ್ಲ. ಶ್ರೀನಾರಾಯಣನನ್ನು ನೀವು ನೆನಪು ಮಾಡುತ್ತೀರಾ? ಶ್ರೀನಾರಾಯಣನನ್ನು ನೆನಪು ಮಾಡಿದರೆ ಏನಾದರೂ ಪ್ರಾಪ್ತಿ ಸಿಗುತ್ತದೆ ಏನು? ಏನೂ ಸಿಗುವುದಿಲ್ಲ. ಕಂಗಾಲಾಗಿರುವ ನಾವು ಕಂಗಾಲಾಗಿಯೇ ಉಳಿದುಕೊಳ್ಳುತ್ತೇವೆ. ದೇವತೆಗಳು ಎಷ್ಟೊಂದು ಶ್ರೀಮಂತರಾಗಿದ್ದರು. ಈ ಸಮಯದಲ್ಲಿ ಎಷ್ಟೊಂದು ಕೃತಕ ವಸ್ತುಗಳು ಹುಟ್ಟಿಕೊಂಡಿದೆ. ಈ ಸಮಯದಲ್ಲಿ ಎಲ್ಲರೂ ಕೃತಕ ವಸ್ತುವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಆ ಕೃತಕ ವಸ್ತುವಿಗೆ ಯಾವ ಬೆಲೆಯೂ ಇಲ್ಲ. ಹಾಗೆ ನೋಡಿದರೆ ಆ ಆರ್ಟಿಫಿಷಿಯಲ್ ವಸ್ತುವಿಗೆ ಯಾವ ಬೆಲೆಯೂ ಇಲ್ಲ. ಆದರೆ ಕಲಿಯುಗದ ಈ ಸಮಯದಲ್ಲಿ ಆ ಕೃತಕ ವಸ್ತುವಿಗೂ ಕೂಡ ಬೆಲೆ ಇದೆ. ಸತ್ಯುಗದಲ್ಲಿ ಆಹಾರ ಧಾನ್ಯವನ್ನು ಹಣ ಕೊಟ್ಟು ಯಾರೂ ಖರೀದಿ ಮಾಡುವುದಿಲ್ಲ. ಸತ್ಯುಗದಲ್ಲಿ ಹಣವನ್ನು ಕೊಟ್ಟು ಆಹಾರ ಧಾನ್ಯವನ್ನು ಖರೀದಿ ಮಾಡುವ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ಎಲ್ಲರಿಗೂ ತಮ್ಮದೇ ಆದಂತಹ ಆಸ್ತಿ ಇರುತ್ತದೆ. ಸತ್ಯುಗದಲ್ಲಿ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇರುವುದಿಲ್ಲ. ಯಾವ ಪ್ರಾಪ್ತಿಯ ಇಚ್ಛೆಯೂ ಕೂಡ ದೇವತೆಗಳಿಗೆ ಸತ್ಯುಗದಲ್ಲಿ ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ದೇವತೆಗಳ ಜೀವನದಲ್ಲಿ ಅಪ್ರಾಪ್ತ ಅನ್ನುವ ಯಾವ ವಸ್ತುವೂ ಇರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮ ಭಂಡಾರವನ್ನು ಭರ್ಪೂರ್ ಮಾಡಿಬಿಡುತ್ತೇನೆ. ಪರಮಾತ್ಮ ತಂದೆ ಈಗ ನಮಗೆ ಎಷ್ಟು ಜ್ಞಾನವನ್ನು ನೀಡುತ್ತಾರೆ ಅಂದರೆ ಆ ಜ್ಞಾನದ ಮೂಲಕ ನಮ್ಮ ಭಂಡಾರ ತುಂಬಿ ಬಿಡುತ್ತದೆ. ಪರಮಾತ್ಮ ತಂದೆ ಈಗ ನಮಗೆ ಎಂತಹ ಜ್ಞಾನವನ್ನು ನೀಡುತ್ತಾರೆ ಅಂದರೆ ಆ ಜ್ಞಾನದ ಮೂಲಕ ನಮ್ಮ ಭಂಡಾರ ಭರ್ಪೂರಾಗಿ ಬಿಡುತ್ತದೆ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇದೆ, ಈ ಜ್ಞಾನವೇ ಸಂಪಾದನೆಗೆ ಆಧಾರ ಆಗಿದೆ ಎಂದು. ಜ್ಞಾನ ಸಂಪಾದನೆಗೆ ಆಧಾರ ಆಗಿದೆ ಅನ್ನುವ ಸ್ಮೃತಿ ಮಕ್ಕಳ ಬುದ್ಧಿಯಲ್ಲಿ ಇದೆ. ಜ್ಞಾನವೇ ಸರ್ವಸ್ವ ಆಗಿದೆ. ಈ ಶಿಕ್ಷಣದ ಮೂಲಕ ನೀವು ಎಷ್ಟೊಂದು ಶ್ರೇಷ್ಠರಾಗುತ್ತೀರಾ. ಶಿಕ್ಷಣದ ಭಂಡಾರ ಈಗ ನಿಮ್ಮ ಬಳಿ ಇದೆ. ಶಿಕ್ಷಣವೇ ಭಂಡಾರ ಆಗಿದೆ. ಲೌಕಿಕ ಜಗತ್ತಿನಲ್ಲಿ ಟೀಚರ್ಸ್ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಆ ಶಿಕ್ಷಣದ ಮೂಲಕ ಅಲ್ಪ ಕಾಲದ ಸುಖ ಪ್ರಾಪ್ತಿಯಾಗುತ್ತದೆ. ಈ ಶಿಕ್ಷಣದ ಮೂಲಕ ನಿಮಗೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಸುಖ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಈಗ ಬಹಳಷ್ಟು ಖುಷಿ ಇರಬೇಕು. ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಬೇಗ ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಕೋಟಿಯಲ್ಲಿ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅರ್ಧ ಕಲ್ಪದಿಂದ ಎಲ್ಲಾ ಮನುಷ್ಯರು ಒಬ್ಬರು ಇನ್ನೊಬ್ಬರನ್ನು ಕೆಳಗಡೆ ಬೀಳಿಸುತ್ತಾ ಬಂದಿದ್ದಾರೆ. ಎಲ್ಲರನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುವವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಪರಮಾತ್ಮ ತಂದೆ ಹೆಸರನ್ನು ಭಗವದ್ಗೀತೆಯಲ್ಲಿ ತೋರಿಸುವ ಬದಲು ಶಿಕ್ಷಣವನ್ನು ಕಲಿಯುತ್ತಿರುವಂತಹ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿದ್ದಾರೆ. ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಗೀತೆಯನ್ನು ಓದುವಾಗ ಎಲ್ಲರೂ ಹೇಳುತ್ತಾರೆ ಭಗವಾನ್ ವಾಚೆಂದು. ಅಂದ ಮೇಲೆ ಭಗವಂತ ತಂದೆ ಬಂದು ಶಿಕ್ಷಣವನ್ನು ಕಲಿಸಿ ಹೋಗಿರಬೇಕು. ಪುನಃ ಪರಮಾತ್ಮ ತಂದೆ ಕಲಿಸಿರುವಂತಹ ಶಿಕ್ಷಣದ ಯಾವ ಶಾಸ್ತ್ರವೂ ಉಳಿಯುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಯಾವ ಶಾಸ್ತ್ರವೂ ಇರುವುದಿಲ್ಲ. ಎಷ್ಟೆಲ್ಲ ಶಾಸ್ತ್ರ ಇದೆಯೋ ಅದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಈ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಭಕ್ತಿ ಮಾರ್ಗದ ಅನೇಕ ರಂಬೆ ಕೊಂಬೆ ಇರದೇ ಇದ್ದಿದ್ದರೆ ಇದಕ್ಕೆ ವೃಕ್ಷ ಅನ್ನುವ ಹೆಸರು ಇರುತ್ತಿರಲಿಲ್ಲ. ಇದೆಲ್ಲ ಧಾರಣೆ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ನೀವೀಗ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಜ್ಞಾನದ ಶಿಕ್ಷಣವನ್ನು ಕಲಿಸುವಂತಹ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸಿ ಪುನಃ ಮಾಯಾಗಿ ಬಿಡುತ್ತಾರೆ. ಶಿಕ್ಷಣವನ್ನು ಕಲಿಯುತ್ತಿರುವಂತಹ ಮಕ್ಕಳಾದ ನೀವು ಬಂದು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇದು ಎಷ್ಟೊಂದು ಹೊಸ ಮಾತಾಗಿದೆ. ಆದರೆ ಒಂದು ಜ್ಞಾನದ ಮಾತು ಕೂಡ ಕೆಲವರ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ನೀವೆಲ್ಲರೂ ನಂಬರ್ ವಾರ್ ವಿದ್ಯಾರ್ಥಿಗಳಾಗಿದ್ದೀರಾ. ಕೆಲವರು ಪಾಸ್ ಆಗುತ್ತಾರೆ, ಕೆಲವರು ಫೇಲ್ ಆಗುತ್ತಾರೆ. ಇದು ಬೇಹದ್ದಿನ ಬಹಳ ದೊಡ್ಡ ಪರೀಕ್ಷೆ ಆಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಚೆನ್ನಾಗಿ ಶಿಕ್ಷಣವನ್ನು ಕಲಿತರೆ ಪ್ರತಿ ಕಲ್ಪದಲ್ಲೂ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತೇವೆ. ಚೆನ್ನಾಗಿ ಶಿಕ್ಷಣವನ್ನು ಕಲಿಯುವಂತವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲರೂ ನಂಬರ್ ವಾರಾಗಿ ವಾಪಸ್ ಮನೆಗೆ ಹೋಗುತ್ತಾರೆ. ಸಂಪೂರ್ಣ ಕ್ಲಾಸ್ನಲ್ಲಿರುವ ಎಲ್ಲಾ ವಿದ್ಯಾರ್ಥಿಗಳು ಟ್ರಾನ್ಸ್ಫರ್ ಆಗುತ್ತಾರೆ. ನೀವೆಲ್ಲರೂ ನಂಬರ್ ವಾರಾಗಿ ಪರಮಧಾಮಕ್ಕೆ ಹೋಗಿ ನಿಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಳುತ್ತೀರಾ. ಈಗ ಈ ಜ್ಞಾನ ಆತ್ಮದಲ್ಲಿ ಇದೆ. ಒಳ್ಳೆಯ ಸಂಸ್ಕಾರ ಅಥವಾ ಕೆಟ್ಟ ಸಂಸ್ಕಾರ ಆತ್ಮದಲ್ಲೇ ಇರುತ್ತದೆ. ಶರೀರ ಅಂತೂ ಮಣ್ಣಾಗಿದೆ. ಆತ್ಮ ನಿರ್ಲೇಪ ಆಗಲು ಸಾಧ್ಯ ಇಲ್ಲ. ಯಾರು ನೂರಕ್ಕೆ ನೂರು ಪರ್ಸೆಂಟ್ ಸತೋ ಪ್ರಧಾನ ಆಗಿದ್ದಾರೆ ಮತ್ತು ಯಾರು ನೂರಕ್ಕೆ ನೂರು ಪರ್ಸೆಂಟ್ ತಮೋ ಪ್ರಧಾನ ಆಗಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮೊದಲು ಬಡವರನ್ನು ನೀವು ಮೇಲೆ ಎತ್ತಬೇಕು. ಬಡವರೇ ಮೊದಲು ನಿಮ್ಮ ಬಳಿ ಬರುತ್ತಾರೆ. ಗುರುಗಳ ಬಳಿ ಇರುವಂತಹ ಬಹಳ ಒಳ್ಳೆಯ ಅನನ್ಯ ಶಿಷ್ಯರು ಯಾವಾಗ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಆಗ ಅವರೆಲ್ಲರ ಬುದ್ಧಿಯ ಬೀಗ ತೆರೆಯುತ್ತದೆ. ಗುರುಗಳು ನೋಡುತ್ತಾರೆ, ನಮ್ಮ ವೃಕ್ಷದ ಎಲೆಗಳು ನಮ್ಮಿಂದ ದೂರಾಗಿ ಇವರ ಬಳಿ ಹೋಗುತ್ತಿದ್ದಾರೆ ಎಂದು ಯಾರು ಈ ದೇವತಾ ಕುಲದ ಆತ್ಮರಾಗಿದ್ದಾರೋ ಅವರು ಅಲ್ಲಿಂದ ದೂರಾಗಿ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಹೊಸ ವೃಕ್ಷವನ್ನು ನಿರ್ಮಾಣ ಮಾಡುತ್ತಾರೆ. ಯಾರೆಲ್ಲ ದೇವತಾ ಧರ್ಮದ ಆತ್ಮರು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಿದ್ದಾರೋ ಅವರೆಲ್ಲರೂ ಈಗ ವಾಪಸ್ ಬರುತ್ತಾರೆ. ಪುನಃ ಎಲ್ಲರೂ ಭಾರತ ದೇಶಕ್ಕೆ ಬರುತ್ತಾರೆ. ಪುನಃ ಎಲ್ಲರೂ ತಮ್ಮ ಭಾರತ ದೇಶಕ್ಕೆ ಬರುತ್ತಾರೆ. ಹಾಗೆ ನೋಡಿದರೆ ದೇವತಾ ಧರ್ಮದ ಎಲ್ಲಾ ಆತ್ಮರು ಭಾರತದ ನಿವಾಸಿಗಳೇ ಆಗಿದ್ದಾರೆ. ಯಾರೆಲ್ಲ ನಮ್ಮ ವೃಕ್ಷದ ಆತ್ಮರಾಗಿದ್ದಾರೋ ಅವರೆಲ್ಲರೂ ಪುನಃ ವಾಪಸ್ ಬರುತ್ತಾರೆ. ಮುಂದೆ ಹೋದಂತೆ ಎಲ್ಲರೂ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಬೇರೆ ದೇಶದಲ್ಲಿ ಭಾರತದ ನಿವಾಸಿಗಳು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಿದ್ದಾರೆ. ಯಾರ್ಯಾರು ವಿದೇಶಕ್ಕೆ ಹೋಗಿದ್ದಾರೋ ಅವರನ್ನು ವಿದೇಶದವರು ವಾಪಸ್ ಓಡಿಸುತ್ತಿರುತ್ತಾರೆ. ಏಕೆಂದರೆ ವಿದೇಶದವರು ತಿಳಿದುಕೊಂಡಿದ್ದಾರೆ ಇವರು ನಮ್ಮ ದೇಶಕ್ಕೆ ಬಂದು ಬಹಳಷ್ಟು ಶ್ರೀಮಂತರಾಗಿದ್ದಾರೆ ಎಂದು. ಅಲ್ಲಿರುವಂತವರು ಬಡವರಾಗಿ ಉಳಿದುಕೊಂಡಿದ್ದಾರೆ. ಭಾರತದಿಂದ ವಿದೇಶಕ್ಕೆ ಹೋದವರು ಶ್ರೀಮಂತರಾಗಿದ್ದಾರೆ. ಆದ್ದರಿಂದ ಅವರು ಭಾರತದವರನ್ನು ವಾಪಸ್ ಓಡಿಸುತ್ತಾರೆ. ಅಂತ್ಯದಲ್ಲಿ ಎಲ್ಲರೂ ವಾಪಸ್ ತಮ್ಮ ತಮ್ಮ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗಬೇಕು. ಕೊನೆಗೂ ಎಲ್ಲರೂ ತಮ್ಮ ಮನೆಯ ಕಡೆ ಓಡೋಡಿ ಬರುತ್ತಾರೆ. ವಿದೇಶದಲ್ಲಿ ಯಾರಾದರೂ ಸತ್ತರೆ ಅವರ ಶರೀರವನ್ನು ಭಾರತಕ್ಕೆ ತೆಗೆದುಕೊಂಡು ಬರುತ್ತಾರೆ. ಏಕೆಂದರೆ ಭಾರತ ಬಹಳ ಒಳ್ಳೆಯ ಪವಿತ್ರ ಭೂಮಿಯಾಗಿದೆ. ಭಾರತ ದೇಶ ಫಸ್ಟ್ ಕ್ಲಾಸ್ ಆದ ಪವಿತ್ರ ಭೂಮಿಯಾಗಿದೆ. ಭಾರತ ಹೊಸ ಜಗತ್ತಾಗಿತ್ತು. ಹೊಸ ಜಗತ್ತಾಗಿದ್ದಾಗ ಭಾರತ ದೇಶಕ್ಕೆ ನಿರ್ವಿಕಾರಿ ಜಗತ್ತು ಎಂದು ಕರೆಯುತ್ತಿದ್ದೆವು. ಈ ಸಮಯದಲ್ಲಿ ಭಾರತ ದೇಶಕ್ಕೆ ನಿರ್ವಿಕಾರಿ ಜಗತ್ತು ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಭಾರತ ದೇಶ ವಿಕಾರಿ ಜಗತ್ತಾಗಿದೆ. ಆದ್ದರಿಂದ ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಬಲೆ ಜಗತ್ತಂತೂ ಅದೇ ಆಗಿದೆ. ಆದರೆ ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಪಾವನರು ಯಾರೂ ಇಲ್ಲ. ಪಾವನ ಆತ್ಮರು ಮೂಲವತನದಲ್ಲಿ ಇದ್ದಾರೆ. ಅದು ಬ್ರಹ್ಮ ಮಹಾತತ್ವ ಆಗಿದೆ. ಎಲ್ಲರೂ ಪಾವನ ಆತ್ಮರಾಗಿ ವಾಪಸ್ ಮನೆಗೆ ಹೋಗುತ್ತಾರೆ. ನಂತರ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯ ಮಾಡಲು ಈ ಸಾಕಾರ ಜಗತ್ತಿಗೆ ಬರುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಫೌಂಡೇಶನ್ ಆಗಿದೆ. ಫೌಂಡೇಶನ್ ಆದಂತಹ ದೇವಿ ದೇವತಾ ಧರ್ಮದಿಂದ ನಂತರ ಮೂರು ಕೊಂಬೆಗಳು ಹುಟ್ಟಿಕೊಳ್ಳುತ್ತದೆ. ಅಂದರೆ ಮೂರು ಧರ್ಮಗಳು ಹುಟ್ಟಿಕೊಳ್ಳುತ್ತದೆ. ದೇವಿ ದೇವತಾ ಧರ್ಮವೇ ಫೌಂಡೇಶನ್ ಆಗಿದೆ. ನಿಮ್ಮ ಧರ್ಮ ದೇವಿ ದೇವತಾ ಧರ್ಮ ಆಗಿದೆ. ನಿಮ್ಮ ಧರ್ಮದಲ್ಲಿ ಯಾವುದೇ ರೆಂಬೆ ಕೊಂಬೆ ಇಲ್ಲ. ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಮೊದಲು ನಿರ್ಮಾಣ ಆಗುತ್ತದೆ. ನಂತರ ಆ ಫೌಂಡೇಶನ್ನ ಮೂಲಕ ಮೂರು ಕೊಂಬೆಗಳು ಅಂದರೆ ಮೂರು ಧರ್ಮಗಳು ಹುಟ್ಟಿಕೊಳ್ಳುತ್ತದೆ. ಮುಖ್ಯವಾಗಿ ಇರುವಂತದ್ದೇ ನಾಲ್ಕು ಧರ್ಮ ಆಗಿದೆ. ಎಲ್ಲಾ ಧರ್ಮಕ್ಕಿಂತ ಬಹಳ ಒಳ್ಳೆಯ ಧರ್ಮ ಅಂದರೆ ನಿಮ್ಮ ಈ ಬ್ರಾಹ್ಮಣ ಧರ್ಮ ಆಗಿದೆ. ಈ ಬ್ರಾಹ್ಮಣ ಧರ್ಮಕ್ಕೆ ಬಹಳಷ್ಟು ಮಹಿಮೆ ಇದೆ. ಈಗ ಇಲ್ಲೇ ನೀವು ವಜ್ರ ಸಮಾನ ಆಗುತ್ತೀರಾ. ಪರಮಾತ್ಮ ತಂದೆ ಇಲ್ಲಿ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ನೀವೀಗ ಎಷ್ಟೊಂದು ದೊಡ್ಡವರಾಗಿದ್ದೀರಾ.
ದೇವತೆಗಳಿಗಿಂತ ದೊಡ್ಡವರು ಬ್ರಾಹ್ಮಣರಾದ ನೀವಾಗಿದ್ದೀರಾ, ಏಕೆಂದರೆ ನೀವು ಜ್ಞಾನ ಸ್ವರೂಪರಾಗಿದ್ದೀರಾ. ಇದು ಅದ್ಭುತ ಮಾತಾಗಿದೆ. ಈಗ ಇಲ್ಲಿ ನೀವು ಯಾವ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರೋ ಆ ಜ್ಞಾನ ಸದಾ ನಿಮ್ಮ ಜೊತೆಗೆ ಇರುತ್ತದೆ. ನಾವೀಗ ಇಲ್ಲಿ ಯಾವ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೇವೋ ಆ ಜ್ಞಾನ ನಮ್ಮ ಜೊತೆಗೆ ಇರುತ್ತದೆ. ಸತ್ಯುಗದಲ್ಲಿ ಪುನಃ ಈ ಜ್ಞಾನವನ್ನು ನಾವು ಮರೆತು ಬಿಡುತ್ತೇವೆ. ನಿಮಗೆ ಗೊತ್ತಿದೆ, ಮೊದಲು ನಾವು ಎಂತಹ ಶಿಕ್ಷಣವನ್ನು ಕಲಿಯುತ್ತಿದ್ದೆವು, ಈಗ ನಾವು ಎಂತಹ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಎಂದು. I C S ಶಿಕ್ಷಣವನ್ನು ಯಾರೆಲ್ಲ ಕಲಿಯುತ್ತಾರೋ ನಂತರ ಅವರು ಏನನ್ನು ಕಲಿಯುತ್ತಾರೆ? I C S ಶಿಕ್ಷಣಕ್ಕೂ ಬೇರೆ ಶಿಕ್ಷಣಕ್ಕೂ ಅಂತರ ಇದೆ ತಾನೆ. ಮುಂದೆ ಹೋದಂತೆ ನೀವು ಬಹಳಷ್ಟು ಹೊಸ ಹೊಸ ಜ್ಞಾನದ ಮಾತನ್ನು ಕೇಳುತ್ತೀರಾ. ಪರಮಾತ್ಮ ತಂದೆ ಈಗಲೇ ಎಲ್ಲಾ ಹೊಸ ಹೊಸ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುವುದಿಲ್ಲ. ಯಾವ ಜ್ಞಾನದ ಮಾತನ್ನು ಮುಂದೆ ತಿಳಿಸುವಂತಹ ಪಾತ್ರ ಫಿಕ್ಸ್ ಆಗಿದೆಯೋ ಆ ಜ್ಞಾನದ ಮಾತನ್ನು ತಂದೆ ಈಗಲೇ ತಿಳಿಸುವುದಿಲ್ಲ. ಆ ಜ್ಞಾನದ ಮಾತನ್ನು ಅಂತ್ಯದಲ್ಲಿ ತಿಳಿಸುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇದೆ. ಜ್ಞಾನದ ಪಾತ್ರ ಯಾವಾಗ ಪೂರ್ಣ ಆಗಲು ಬರುತ್ತದೆಯೋ ಆ ಸಮಯದಲ್ಲಿ ಪರಮಾತ್ಮ ತಂದೆಯ ಜ್ಞಾನವನ್ನು ಸಂಪೂರ್ಣವಾಗಿ ನಾವು ಧಾರಣೆ ಮಾಡಿಕೊಳ್ಳುತ್ತೇವೆ. ಪುನಃ ಸ್ವರ್ಗದಲ್ಲಿ ನಮ್ಮ ಪಾತ್ರ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆಯ ಪಾತ್ರ ಆಗ ಪೂರ್ಣ ಆಗುತ್ತದೆ. ಬುದ್ಧಿಯಲ್ಲಿ ಚೆನ್ನಾಗಿ ನೀವು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು, ಜ್ಞಾನದ ಸ್ಮರಣೆಯನ್ನು ಮಾಡುತ್ತಿರಬೇಕು ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರಬೇಕು. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಶರೀರದ ಅಭಿಮಾನ ಸಮಾಪ್ತಿಯಾಗುತ್ತದೆ. ಸನ್ಯಾಸಿಗಳು ಕೂಡ ಇದೇ ಸ್ಥಿತಿಯ ಅಭ್ಯಾಸವನ್ನು ಮಾಡುತ್ತಾ ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಸನ್ಯಾಸಿಗಳ ಮಾರ್ಗವೇ ಬೇರೆಯಾಗಿದೆ. ಆದ್ದರಿಂದ ಪುನಃ ಸನ್ಯಾಸಿಗಳು ಇಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಸನ್ಯಾಸಿಗಳ ಶಿಷ್ಯರು ತಿಳಿದುಕೊಂಡಿದ್ದಾರೆ ಸನ್ಯಾಸಿಗಳು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತಾರೆ ಎಂದು. ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಸನ್ಯಾಸಿಗಳ ಶಿಷ್ಯರು ತಿಳಿದುಕೊಳ್ಳುತ್ತಾರೆ ಸನ್ಯಾಸಿಗಳು ಬ್ರಹ್ಮಾಂಡದಲ್ಲಿ ಲೀನ ಆದರೂ ಪುನಃ ಅವರು ವಾಪಸ್ ಬರಲು ಸಾಧ್ಯ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಈಗಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಎಲ್ಲಾ ಪಾತ್ರಧಾರಿಗಳು ಯಾವಾಗ ನಾಟಕದ ಸ್ಟೇಜ್ನ ಮೇಲೆ ಬರುತ್ತಾರೋ ಪುನಃ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ನಾಟಕ ಹದ್ದಿನ ವಿನಾಶಿ ನಾಟಕ ಆಗಿದೆ. ಇದು ಬೇಹದ್ದಿನ ಅವಿನಾಶಿ ನಾಟಕ ಆಗಿದೆ. ನೀವೀಗ ಈ ನಾಟಕದ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ತಿಳಿಸಬಹುದು. ಈ ನಾಟಕ ಹೇನಿನಂತೆ ನಿಧಾನವಾಗಿ ಚಲಿಸುತ್ತದೆ. ಈ ನಾಟಕದ ಆಧಾರದಿಂದ ಪುನಃ ಸಣ್ಣ ಸಣ್ಣ ನಾಟಕವನ್ನು ನಿರ್ಮಾಣ ಮಾಡುತ್ತಾರೆ. ಜಗತ್ತಿನಲ್ಲಿ ಅಸತ್ಯ ಫಿಲಂ ಅನ್ನು ನಿರ್ಮಾಣ ಮಾಡುತ್ತಾರೆ. ಅದರಲ್ಲೂ ಕೆಲವೊಂದು ಒಳ್ಳೆಯ ಮಾತು ಇರುತ್ತದೆ. ಹೇಗೆ ವಿಷ್ಣುವಿನ ಅವತಾರದ ಬಗ್ಗೆ ತೋರಿಸುತ್ತಾರೆ. ಆದರೆ ವಿಷ್ಣು ಮೇಲಿನಿಂದ ಕೆಳಗಡೆ ಅವತರಿತ ಆಗಿ ಬರುವುದಿಲ್ಲ. ಲಕ್ಷ್ಮೀ ನಾರಾಯಣರು ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಆದರೆ ಅವರು ಮೇಲಿನಿಂದ ಕೆಳಗಡೆ ಇಳಿದು ಬರುವುದಿಲ್ಲ.
ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬಹುದು. ಮೊದಲು ನಿಮ್ಮ ಬುದ್ಧಿ ಕಲ್ಲು ಬುದ್ಧಿಯಾಗಿತ್ತು. ಯಾವಾಗ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸಿದರೋ ಆಗ ನಿಮ್ಮ ಬುದ್ಧಿಯ ಬೀಗ ತೆರೆದಿದೆ. ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸಿದ ನಂತರ ನಮ್ಮ ಬುದ್ಧಿಯ ಬೀಗ ತೆರೆಯುತ್ತದೆ. ಇಷ್ಟು ಸಮಯದಿಂದ ಭಕ್ತಿ ಮಾರ್ಗದಲ್ಲಿ ನೀವು ಏನೆಲ್ಲವನ್ನು ಕೇಳಿದ್ದೀರೋ ಅದ್ಯಾವುದು ಕೆಲಸಕ್ಕೆ ಬರುವಂತಹ ಮಾತಾಗಿರಲಿಲ್ಲ. ಆದ್ದರಿಂದ ಆ ಮಾತನ್ನು ಕೇಳುತ್ತಾ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಆದ್ದರಿಂದ ಮೊದಲು ನೀವು ಎಲ್ಲರ ಮೂಲಕ ಬರೆಸಿಕೊಳ್ಳುತ್ತೀರಾ. ಯಾವಾಗ ಅವರು ಬರೆದು ಕೊಡುತ್ತಾರೋ ಆಗ ಅರ್ಥ ಆಗುತ್ತದೆ ಇವರ ಬುದ್ಧಿಯಲ್ಲಿ ಸ್ವಲ್ಪ ಜ್ಞಾನ ಧಾರಣೆ ಆಗಿದೆ ಎಂದು. ಹೊರಗಿನಿಂದ ಅನೇಕರು ಇಲ್ಲಿಗೆ ಬರುತ್ತಾರೆ. ಹೊರಗಿನಿಂದ ಅನೇಕರು ಬಂದಾಗ ಅವರ ಮೂಲಕ ನೀವು ಫಾರಂ ಅನ್ನು ತುಂಬಿಸಿಕೊಳ್ಳುತ್ತೀರಾ. ಆಗ ನಿಮಗೆ ಗೊತ್ತಾಗುತ್ತದೆ ಇವರು ನಮ್ಮ ಕುಲದ ಆತ್ಮರಾಗಿದ್ದಾರೋ ಅಥವಾ ಇಲ್ಲವೋ ಎಂದು. ಇಲ್ಲಿ ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ಪ್ರತಿ ಕಲ್ಪವು ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಯಾವಾಗಿನಿಂದ ನೀವು ಪವಿತ್ರರಾಗಿದ್ದೀರಾ ಎಂದು ನೀವು ಎಲ್ಲರನ್ನೂ ಕೇಳಬೇಕು. ಬೇಗ ಯಾರ ಜೀವನವು ಸುಧಾರಣೆ ಆಗುವುದಿಲ್ಲ. ಗಳಿಗೆ ಗಳಿಗೆಗೂ ಮಾಯೆ ಮಕ್ಕಳನ್ನು ಹಿಡಿದುಕೊಳ್ಳುತ್ತದೆ. ಮಾಯೆ ನೋಡುತ್ತದೆ ಮಕ್ಕಳು ಕಚ್ಚಾ ಇದ್ದಾರೆ ಎಂದು. ಕಚ್ಚಾ ಇದ್ದಾರೆ ಎಂದು ಗೊತ್ತಾದ ತಕ್ಷಣ ಮಾಯೆ ಮಕ್ಕಳನ್ನು ನುಂಗಿ ಬಿಡುತ್ತದೆ. ಕೆಲವು ಮಹಾರಥಿಗಳನ್ನೂ ಕೂಡ ಮಾಯೆ ನುಂಗಿಬಿಟ್ಟಿದೆ. ಶಾಸ್ತ್ರದ ಉದಾಹರಣೆ ಈ ಸಮಯದ ಉದಾಹರಣೆಯಾಗಿದೆ. ಮಹಾರಥಿಗಳನ್ನು ಮಾಯೆ ನುಂಗಿತು ಅನ್ನುವ ಶಾಸ್ತ್ರದ ಉದಾಹರಣೆ ಈ ಸಮಯದ ಉದಾಹರಣೆಯಾಗಿದೆ. ಮಂದಿರದಲ್ಲಿ ಕುದುರೆ ಸವಾರರು, ಮಹಾರಥಿಗಳು, ಕಾಲಾಳುಗಳು ಎಲ್ಲರನ್ನೂ ಕೂಡ ತೋರಿಸುತ್ತಾರೆ. ಇದೆಲ್ಲ ನಿಮ್ಮ ನೆನಪಾರ್ಥ ಆಗಿದೆ. ಈ ಎಲ್ಲಾ ಚಿತ್ರವನ್ನು ನಮ್ಮ ನೆನಪಾರ್ಥವಾಗಿ ತೋರಿಸುತ್ತಾರೆ. ನೀವೀಗ ನಿಮ್ಮ ನೆನಪಾರ್ಥವಾದ ಚಿತ್ರವನ್ನು ನೋಡುತ್ತೀರಾ. ಯಾವಾಗ ನೀವು ಈ ರೀತಿ ದೇವತೆಗಳಾಗುತ್ತೀರೋ ಆಗ ಭಕ್ತಿ ಮಾಯ ಆಗುತ್ತದೆ. ನೀವೀಗ ಯಾರಿಗೂ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವುದಿಲ್ಲ. ಈ ದೇವತೆಗಳು ಎಲ್ಲಿಗೆ ಹೋದರು ಎಂದು ನೀವು ಎಲ್ಲರನ್ನೂ ಕೇಳುತ್ತೀರಾ. ಈ ದೇವತೆಗಳ ಜೀವನದ ಕಥೆಯನ್ನು ತಿಳಿಸಿ ಎಂದು ನೀವು ಮಂದಿರದಲ್ಲಿರುವವರನ್ನು ಕೇಳುತ್ತೀರಾ. ಪರಮಾತ್ಮ ತಂದೆ ಈಗ ಮಕ್ಕಳನ್ನು ಜ್ಞಾನ ಸ್ವರೂಪ ಆತ್ಮರನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ನೀವು ಅನ್ಯರನ್ನು ಕೇಳುತ್ತೀರಾ ಅಂದ ಮೇಲೆ ನಿಮಗೆ ಜ್ಞಾನದ ನಶೆ ಇರಬೇಕು. ಎಂಟು ಜನ ಮಾತ್ರ ಪಾಸ್ವಿತಾನರಾಗುತ್ತಾರೆ. ಅಷ್ಟರತ್ನಗಳು ಮಾತ್ರ ಸಂಪೂರ್ಣವಾಗಿ ಪಾಸ್ ಆಗುತ್ತಾರೆ. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ಅಂದ ಮೇಲೆ ನಾವು ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಪವಿತ್ರ ಆತ್ಮ ಆಗಿದ್ದೇನೆ, ನನ್ನ ಬ್ಯಾಟ್ರಿ ಈಗ ತುಂಬಬೇಕು. ನಾನೀಗ ಯೋಗದ ಮೂಲಕ ಸ್ವಯಂನ ಬ್ಯಾಟರಿಯನ್ನು ತುಂಬಿಕೊಳ್ಳಬೇಕು. ಯಾವಾಗ ನಾನು ಯೋಗದಲ್ಲಿ ಸ್ಥಿತ ಆಗುತ್ತೇನೋ ಆಗ ಆತ್ಮ ಅನ್ನುವ ಬ್ಯಾಟರಿ ತುಂಬುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದಾಗ ನಾವು ಸತೋ ಪ್ರಧಾನ ಆತ್ಮರಾಗುತ್ತೇವೆ. ತಮೋ ಪ್ರಧಾನ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಇದು ನಾಟಕ ಆಗಿದೆ. ದುಃಖವನ್ನು ನೀಡುವಂತಹ ಯಾವ ವಸ್ತುವು ಸತ್ಯುಗದಲ್ಲಿ ಇರುವುದಿಲ್ಲ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ಆಕಳು ಕೂಡ ಸುಂದರವಾಗಿ ಇರುತ್ತದೆ. ಶ್ರೀಕೃಷ್ಣನ ಜೊತೆಗೆ ಸುಂದರವಾದ ಆಕಳನ್ನು ತೋರಿಸುತ್ತಾರೆ. ಶ್ರೀಕೃಷ್ಣನ ಜೊತೆಗೆ ಎಷ್ಟೊಂದು ಸುಂದರವಾದ ಆಕಳುಗಳನ್ನು ತೋರಿಸುತ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿರುವ ಫರ್ನಿಚರ್ ಕೂಡ ಬಹಳಷ್ಟು ಸುಂದರವಾಗಿ ಇರುತ್ತದೆ. ಸತ್ಯುಗದಲ್ಲಿ ಆಕಳು ಚೆನ್ನಾಗಿ ಹಾಲನ್ನು ಕೊಡುತ್ತದೆ. ಆದ್ದರಿಂದ ಹಾಲಿನ ನದಿಯೇ ಸತ್ಯುಗದಲ್ಲಿ ಹರಿಯುತ್ತದೆ. ಈ ಸಮಯದಲ್ಲಿ ಹಾಲಿನ ನದಿ ಹರಿಯುತ್ತಿಲ್ಲ. ಈಗ ನೀವೆಲ್ಲರೂ ಜ್ಞಾನ ಸ್ವರೂಪ ಆತ್ಮರಾಗಿದ್ದೀರಾ. ಆದ್ದರಿಂದ ಈ ಜಗತ್ತು ಕಲ್ಲಿನ ಸಮಾನ ಜಗತ್ತಾಗಿದೆ ಎಂದು ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿರುವ ಸಂಪೂರ್ಣ ಕೊಳಕು ಈಗ ಈ ಯಜ್ಞದಲ್ಲಿ ಸ್ವಾಹ ಆಗಲೇಬೇಕು. ಪುನಃ ಸಂಪೂರ್ಣ ಕೊಳಕು ಸಮಾಪ್ತಿಯಾಗಿ ಈ ಜಗತ್ತು ಸ್ವಚ್ಛವಾದ ಜಗತ್ತಾಗುತ್ತದೆ. ಆಗ ನಾವು ನಮ್ಮ ರಾಜಧಾನಿಗೆ ಹೋಗುತ್ತೇವೆ. ನಮ್ಮ ರಾಜ್ಯದ ಹೆಸರೇ ಸ್ವರ್ಗ ಆಗಿದೆ. ಸ್ವರ್ಗ ಅನ್ನುವ ಹೆಸರನ್ನು ಕೇಳಿದ ತಕ್ಷಣ ನಿಮಗೆ ಖುಷಿ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸುಧಾರಣೆ ಆಗದೇ ಇರುವಂತಹ ಈ ಹಳೆಯ ಜಗತ್ತನ್ನು ಸುಧಾರಣೆ ಮಾಡುವುದಕ್ಕೋಸ್ಕರ ಸ್ವಯಂವನ್ನು ಮೊದಲು ಸುಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ಬುದ್ಧಿಯನ್ನು ಶುದ್ಧ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಸ್ಪರ ಆತ್ಮಿಕ ವಾರ್ತಾಲಾಪವನ್ನು ಮಾಡಬೇಕು. ಪರಸ್ಪರ ಜೊತೆಗೆ ವಾದ ವಿವಾದವನ್ನು ಮಾಡಬಾರದು. ಜ್ಞಾನವನ್ನು ದಾನವಾಗಿ ನೀಡಿ ಸರ್ವರ ಭಂಡಾರವನ್ನು ಭರ್ಪೂರ್ ಮಾಡಬೇಕು. ಇಂದಿನ ವರದಾನ ಆಗಿದೆ. ಸ್ವಮಾನದ ಸೀಟ್ನಲ್ಲಿ ಸ್ಥಿತಾಗಿ ಶಕ್ತಿಗಳಿಗೆ ಆರ್ಡರ್ ಅನ್ನು ಕೊಟ್ಟು ಶಕ್ತಿಯನ್ನು ಆರ್ಡರ್ನಂತೆ ನಡೆಸುವಂತಹ ವಿಶಾಲ ಬುದ್ಧಿ ಉಳ್ಳವರಾಗಿ ನಮ್ಮ ವಿಶಾಲ ಬುದ್ಧಿಯ ಮೂಲಕ ಸರ್ವಶಕ್ತಿ ಅನ್ನುವ ಸೇವಾದಾರಿಯನ್ನು ಸಮಯಕ್ಕೆ ಸರಿಯಾಗಿ ಕಾರ್ಯದಲ್ಲಿ ತೊಡಗಿಸಬೇಕು. ಎಷ್ಟೆಲ್ಲ ಬಿರುದು ಡೈರೆಕ್ಟ್ ಆಗಿ ಪರಮಾತ್ಮ ತಂದೆಯ ಮೂಲಕ ನಮಗೆ ಪ್ರಾಪ್ತಿಯಾಗಿದೆಯೋ ಅದೇ ಬಿರುದಿನ ನಶೆಯಲ್ಲಿ ನಾವಿರಬೇಕು. ಸ್ವಮಾನದ ಸ್ಥಿತಿ ಅನ್ನುವ ಸೀಟ್ನಲ್ಲಿ ಸೆಟ್ ಆಗಿ ಇರಬೇಕು. ಆಗ ಸರ್ವಶಕ್ತಿಗಳು ಸೇವೆಗೋಸ್ಕರ ಸದಾ ನನ್ನ ಸಮ್ಮುಖದಲ್ಲಿ ಉಪಸ್ಥಿತ ಆಗಿದೆ ಎಂದು ಅನುಭವ ಆಗುತ್ತದೆ. ಸರ್ವಶಕ್ತಿಗಳು ನಿಮ್ಮ ಆಜ್ಞೆಗೋಸ್ಕರ ಆಗ ಕಾಯುತ್ತಿರುತ್ತದೆ. ಅಂದ ಮೇಲೆ ವರದಾನ ಮತ್ತು ಆಸ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ ಮಾಲೀಕರಾಗಿ, ಯೋಗಯುಕ್ತರಾಗಿ, ಯುಕ್ತಿಯುಕ್ತರಾಗಿ ಸೇವಾದಾರಿಗಳಿಂದ ಸೇವೆಯನ್ನು ಪಡೆದುಕೊಳ್ಳಿ. ಆಗ ಸದಾ ಖುಷಿಯಲ್ಲಿ ಇರುತ್ತೀರಾ. ಆಗ ಬಾರಿ ಬಾರಿಗೂ ಶಕ್ತಿಗಳಿಗೋಸ್ಕರ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಅರ್ಜಿಯನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ವಿಶೇಷವಾಗಿ ನಮಗೆ ಇದೇ ಸ್ಮೃತಿ ಇರಬೇಕು. ಸಫಲತೆ ಬ್ರಾಹ್ಮಣ ಆತ್ಮನಾದ ನನ್ನ ಜನ್ಮಸಿದ್ಧ ಅಧಿಕಾರ ಆಗಿದೆ. ಶ್ರೇಷ್ಠ ಬ್ರಾಹ್ಮಣ ಆತ್ಮನಾದ ನನ್ನ ಜನ್ಮಸಿದ್ಧ ಅಧಿಕಾರ ಸಫಲತೆ ಆಗಿದೆ ಅನ್ನುವ ಸ್ಮೃತಿಯಲ್ಲಿ ಸ್ಥಿತಾಗಿ ಪ್ರತಿಯೊಂದು ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಆಗ ಅವಶ್ಯವಾಗಿ ಎಲ್ಲಾ ಕಾರ್ಯದಲ್ಲೂ ನಮಗೆ ಸಫಲತೆ ಸಿಗುತ್ತದೆ. ಒಳ್ಳೆಯದು. Omshanti.